ಮಕ್ಕಳ ದಿನಾಚರಣೆ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಜಯಂತಿ ಅಂಗವಾಗಿ ಇಂದು ಬೆಂಗಳೂರಿನ ವಿಧಾನಸೌಧದಲ್ಲಿ DCM ಡಿಕೆ ಶಿವಕುಮಾರ್ ಮತ್ತು ಶಿಕ್ಷಣ ಸಚಿವ ಎಸ್ ಮಧು ಬಂಗಾರಪ್ಪ ಶಾಲಾ ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ವಿಧಾನಸಭಾ ಕಾರ್ಯಕಲಾಪಗಳು ಹೇಗೆ ನಡೆಯುತ್ತವೆ ಎಂಬುದನ್ನು ಮಕ್ಕಳೊಂದಿಗೆ ಹಂಚಿಕೊಂಡರು. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಎಂದು ಮಾತನಾಡಿದ DCM ಡಿಕೆ ಶಿವಕುಮಾರ್ ಅವರು, ಮಕ್ಕಳು ಸರ್ಕಾರವನ್ನ ಪ್ರಶ್ನಿಸುವ ಮನೋಭಾವ ಬೆಳೆಸಿಕೊಳ್ಬೇಕು ಎಂದು ಸಲಹೆ ನೀಡಿದರು. ಭವಿಷ್ಯದಲ್ಲಿ ಎಷ್ಟೇ ದೊಡ್ಡವರಾದರೂ ನಿಮ್ಮ ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ತಲೆಬಾಗಬೇಕು ಎಂದು ತಿಳಿ ಹೇಳಿ, ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜೀವನ ನಮಗೆಲ್ಲರಿಗೂ ಒಂದು ಆದರ್ಶ. ನೆಹರು ಯಾವ ರೀತಿ ಒಂದು ದೇಶವನ್ನ ಮುನ್ನಡೆಸಿದ್ರು, ಅದೇ ರೀತಿ ಮಕ್ಕಳು ದೇಶ ಕಟ್ಟುವ ಕೆಲಸದಲ್ಲಿ ಭಾಗಿಯಾಗಬೇಕು ಎಂದು ತಿಳಿಸಿದರು.
ಶಿವಕುಮಾರ್ ಥರ ಆಗಬೇಕು. ಬದುಕಿನಲ್ಲಿ ಯಾರಿಗೂ ಶಾಶ್ವತ ಇಲ್ಲ. ಯಾರು ಏನ್ ಬೇಕಾದ್ರೂ ಆಗ್ಬೋದು. Sky is the limit. ಈಗ ಗ್ಲೋಬಲ್ ವರ್ಲ್ಡ್ ಅಲ್ಲಿ ನೀವಿದ್ದೀರಿ. ಟೀಚರು ಏನನ್ನು ನಿಮ್ಮ ಹತ್ರ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಯುಗದಲ್ಲಿ ಇದ್ದೀರಿ. ಒಂದು ಸ್ಮಾರ್ಟ್ ಫೋನ್ನಲ್ಲೇ ಟೀಚರ್ಗಿಂತ ಜಾಸ್ತಿ ನಿಮಗೆ ಇನ್ಫಾರ್ಮೇಶನ್ ಇರ್ತದೆ. ಸೊ ಅಂತ ಒಂದು ದೊಡ್ಡ ಜವಾಬ್ದಾರಿ, ಚಾಲೆಂಜಿಂಗ್ ವಿಚಾರದಲ್ಲಿ ತಾವೆಲ್ಲ ಇದ್ದೀರಿ. ಸೊ ಈ ಹಿನ್ನೆಲೆಯಲ್ಲಿ ನಾನು ಭಾಷಣ ಮಾಡಕ್ಕೆ ಇಲ್ಲಿ ಕೂತಿಲ್ಲ. ನಿಮಗೆ ಸರ್ಕಾರ ಪರವಾಗಿ ನಾನು, ಮಧುರವರು ಇಬ್ಬರು ನಿಮಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಿಮ್ಮ ಆಲೋಚನೆಗಳು ಬಹಳ ದೂರದೃಷ್ಟಿ ಇರಲಿ. ಇಡೀ ನಮ್ಮ ಭಾರತದಲ್ಲಿ ಹೊರಗಡೆ ಏನಿದೆಯೋ ಗೊತ್ತಿಲ್ಲ, ಲೆಜಿಸ್ಲೇಟರು ಆಮೇಲೆ ಜುಡಿಷಿಯರಿ ಒಂದಕ್ಕೊಂದು ಮಖ ನೋಡ್ತಾ ಇರೋದು ಇಲ್ಲೇನೆ. ಎದುರುಗಡೆ ಇರೋ ಕೆಂಪು ಬಿಲ್ಡಿಂಗ್ ನೀವು ನೋಡ್ತೀರಿ, ಅದು ಹಿಂದೆ ಅಟಾರ ಕಚೇರಿ ಅಂತ ಕರೀತಾ ಇದ್ರು. ಅಲ್ಲಿ ಅಸೆಂಬ್ಲಿ ಚಿಕ್ಕದಾಗಿ ನಡೀತಾ ಇತ್ತು. ಇದು ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸುವಾಗ, ಮುಖ್ಯಮಂತ್ರಿ ಆಗಿದ್ದಾಗ ಇದನ್ನ ಕಟ್ಟಿಸಿದ್ರು. ಅಲ್ಲಿ ನಡೀತಾ ಇತ್ತು. ಅಲ್ಲಿ ಹೈಕೋರ್ಟ್ ಈಗ ನಡೀತಾ ಇದೆ. ಒಂದು ಒಂದು ನೋಡ್ತಾ ಇದೆ. ಬಲಗಡೆ ಭಾಗದಲ್ಲಿ ಆ ಒಂದು ರೌಂಡ್ ಹೋದಾಗ ನೀವು ನೋಡ್ತೀರಿ, ಅಲ್ಲಿ ಒಂದು ವಿಕಾಸ ಸೌಧ ಅಂತ ಕಟ್ಟಿದ್ದೀವಿ. ಅದು IAS ಅಧಿಕಾರಿಗಳು, KAS ಅಧಿಕಾರಿಗಳೆಲ್ಲ ಕೂತ್ಕೊಂಡು ರಾಜ್ಯ ಮಟ್ಟದ ಅಧಿಕಾರಿಗಳೆಲ್ಲ ಕೆಲಸ ಮಾಡ್ತಾರೆ. ಇದ್ರ ಪಕ್ಕದಲ್ಲಿ ಎಡಗಡೆ ರಾಜಭವನ್ ಇದೆ. ಅಲ್ಲಿ ನಮ್ಮ ರಾಜ್ಯಪಾಲರು, ಘನವೆತ್ತ ರಾಜ್ಯಪಾಲರು ಅವರ ಮನೆ ಇದೆ, ಅವರ ಕಚೇರಿ ಇದೆ. ಸೊ ಹಾಗೆ ಇಲ್ಲಿ ನೀವು ಶಾಸಕಾಂಗ ಕಾರ್ಯಾಂಗದ ಮಧ್ಯದಲ್ಲಿ ಕೂತ್ಕೊಂಡು ಇವತ್ತು ಮಕ್ಕಳ ದಿನಾಚರಣೆಯನ್ನ ನಿಮಗೆ ಇವತ್ತು ದೊರೆತಿದೆ. ಆದ್ರಿಂದ ವರ್ಷಕ್ಕೆ 50ರಿಂದ 60 ದಿನ ಕೂತ್ಕೊಂಡಲ್ಲಿ ನಾವು ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ, ಶಾಸನ ರಚನೆ ಮಾಡ್ತೀವಿ. ಅದನ್ನು ಕೂಡ ನಿಮಗೆ ತೋರಿಸ್ತಾರೆ, ಕರ್ಕೊಂಡೋಗಿ ಇವತ್ತು ತೋರಿಸ್ತಾರೆ, ಅದನ್ನು ಕೂಡ ನಿಮಗೆಲ್ಲ ತೋರಿಸ್ತಾರೆ.